HDK BSY ಡಿನೋಟಿಫಿಕೇಶನ್ ಕಾಣಲ್ವಾ ಮೋದಿಜಿ? siddaramaiah ಪರ MBP ಭರ್ಜರಿ ಬ್ಯಾಟಿಂಗ್. ಕಮಲದಳಕ್ಕೆ ಕೈ ಕೊಟ್ಟಿದ್ದು ಇದೆಂತ ತಿರುಗೇಟು? HDK BSYಗೆ ಸಂಬಂಧಿಸಿದ ಡಿನೋಟಿಫಿಕೇಶನ್ ಪ್ರಕರಣ ಪ್ರಧಾನಿ modi ಅವರಿಗೆ ಕಾಣಲಿಲ್ವಾ? ಸಿದ್ದರಾಮಯ್ಯನವರ ಪರ ವಾಗ್ದಾಳಿ ನಡೆಸಿರುವ ಪ್ರಧಾನಿ modi ಅವರಿಗೆ ಸಚಿವ mb patil ಕೊಟ್ಟ ತಿರುಗೇಟು ಹೇಗಿದೆ? ಕಮಲದಳಕ್ಕೆ congress ಕೊಟ್ಟಿದ್ದು ಇದೆಂತ ತಿರುಗೇಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ modi ಅವರಿಗೆ congress ನವರ ಮೇಲೆ ಒಂದು ಸಣ್ಣ ಆರೋಪ ಕೇಳಿ ಬಂದ್ರೆ ದೊಡ್ಡದಾಗಿ ಭಾಷಣ ಮಾಡ್ತಾರೆ. ಆದ್ರೆ ಕಮಲದಳ ಪಕ್ಷಗಳ ನಾಯಕರ ಮೇಲೆ ಕೋಟಿ ಕೋಟಿ ಹಗರಣದ ಆರೋಪ ಕೇಳಿ ಬಂದ್ರು modi ಅವರಿಗೆ ಅದೇಕೆ ಕಾಣ್ತಾ ಇಲ್ಲ? ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಡುವೆ ಅಧಿಕಾರಕ್ಕಾಗಿ ಆಂತರಿಕ ಕಲಹ ನಡೆಯುತ್ತಿದೆ ಅಂತೇಳಿ ಪ್ರಧಾನಿ modi ಹೇಳಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ congress ಅಧಿಕಾರಕ್ಕೆ ಬರುತ್ತದೆಯೋ ಅಲ್ಲೆಲ್ಲ ಅಧಿಕಾರಕ್ಕಾಗಿ ಆಂತರಿಕ ಕಲಹ ನಡೆಯುತ್ತಲೇ ಇದೆ. ಇದಕ್ಕೆ congress ಆಡಳಿತದಲ್ಲಿರುವ ಕರ್ನಾಟಕವೇ ನಿದರ್ಶನ. ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶದಲ್ಲೂ ಇದೇ ಕತೆ ಅಂತೇಳಿ modi ಗುಡುಗಿದ್ದಾರೆ. ಇದಕ್ಕೆ ರಾಜ್ಯ congress ಟ್ವೀಟ್ ಮಾಡೋ ಮೂಲಕ ತಿರುಗೇಟನ್ನು ಕೊಟ್ಟಿದೆ. ಪ್ರಧಾನಿ modi ಅಲ್ಲೆಲ್ಲೋ ಮೂಡ ಪ್ರಕರಣದ ಬಗ್ಗೆ ಪ್ರಸ್ತಾಪಿಸಿದ್ದಾರಂತೆ. narendra modi ಅವರೇ, ತಮಗೆ ಮೂಡ ಪ್ರಕರಣದ ಬಗ್ಗೆ ಅಪ್ಡೇಟ್ಗಳು ಸಿಗುತ್ತವೆ, ಆದ್ರೆ ನಿಮ್ಮದೇ ಸಂಪುಟದಲ್ಲಿರುವ HD Kumaraswamy ಅವರ ಗಣಿ ಹಗರಣದ ಬಗ್ಗೆ, ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಬಗ್ಗೆ ಅಪ್ಡೇಟ್ ಸಿಗಲಿಲ್ಲವೇ? ಯಡಿಯೂರಪ್ಪನವರ ಪೋಸ್ಕೋ ಪ್ರಕರಣ ಎದುರಿಸುತ್ತಿರುವ ಬಗ್ಗೆ ಮಾಹಿತಿ ಸಿಗಲಿಲ್ಲವೇ? ಮುನಿರತ್ನ ಅತ್ಯಾಚಾರ, ದಲಿತರ ನಿಂದನೆ, ಕಮಿಷನ್ ಕಿರುಕುಳದ ಬಗ್ಗೆ ಮಾಹಿತಿ ಸಿಗಲಿಲ್ಲವೇ? modi ಅವರೇ, ಮೌನದ ಮೂಲಕ bjp ಹಾಗೂ ಜೆಡಿಎಸ್ ಪಕ್ಷದ ನಾಯಕರ ದಲಿತ ವಿರೋಧಿ ನೀತಿಯನ್ನ, ಮಹಿಳಾ ವಿರುದ್ಧದ ದೌರ್ಜನ್ಯಗಳನ್ನ, ಭ್ರಷ್ಟಾಚಾರಗಳನ್ನ ಸಮ್ಮತಿಸುತ್ತಿದ್ದೀರಿ ಅಲ್ಲವೇ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಇತ್ತ ಸಚಿವ mb patil ಕೂಡ siddaramaiah ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಮೂಡ ಪ್ರಕರಣದ ಬಗ್ಗೆ ರಿಯಾಕ್ಟ್ ಮಾಡಿರೋ ಪ್ರಧಾನಿ modi ಅವರು ಚುನಾವಣಾ ಬಾಂಡ್ ಅಕ್ರಮದ ಬಗ್ಗೆ ಅದೇಕೆ ತುಟಿ ಬಿಚ್ಚುತ್ತಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ. ಜೊತೆಗೆ bjpಯ ಎಲ್ಲರೂ ಬೇಲ್ ಮೇಲೆ ಇದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, cm siddaramaiah ಅವರದ್ದು ತಪ್ಪೇನಿದೆ? ಪ್ರಾಥಮಿಕ ತನಿಖೆಯನ್ನ ನಾವು ಚಾಲೆಂಜ್ ಮಾಡ್ತೀವಿ. ಯಾವುದಾದ್ರೂ ಫೈಲ್ಗೆ siddaramaiah ಅವರದ್ದು ಸಹಿ ಇದೆಯೇ? ಮೂಡ ಕೇಸ್ನಲ್ಲಿ cm siddaramaiah ಅವರಿಗೆ ಏನೂ ಆಗಲ್ಲ. ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಪ್ರಾಥಮಿಕ ತನಿಖೆಯಾಗಲಿ ಎಂದು ಅನುಮತಿ ಕೊಟ್ಟಿದ್ದಾರೆಯೇ ಅಂತೇಳಿ mb patil ಪ್ರಶ್ನೆ ಮಾಡಿದ್ದಾರೆ. ಮೊದಲು ಕೇಂದ್ರ ಸಚಿವ ಕುಮಾರಸ್ವಾಮಿ ರಾಜೀನಾಮೆ ಕೊಡಿಸಿ ಎಂದು ಬಿಜೆಪಿಗರಿಗೆ ಸವಾಲು ಹಾಕಿದ mb patil cm siddaramaiah ರಾಜೀನಾಮೆಗೆ ಒತ್ತಾಯಿಸಲ್ಲ ಎಂಬ ಕೇಂದ್ರ ಸಚಿವ HD Kumaraswamy ಹೇಳಿಕೆಗೂ ಪ್ರತಿಕ್ರಿಯೆ ನೀಡಿದ್ದಾರೆ. ತಾವು ರಾಜೀನಾಮೆ ಕೊಡಬೇಕಾಗುತ್ತೆಂದು ಈ ರೀತಿ ಹೇಳಿದ್ದಾರೆ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ರಾಜ್ಯ congress ಸರಣಿ ಟ್ವೀಟ್ ಮಾಡೋ ಮೂಲಕ ಸಿದ್ದರಾಮಯ್ಯನವರ ಪರ ಸಮರ್ಥನೆ ಮಾಡಿಕೊಂಡಿದೆ. ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವ bjp ನಾಯಕರೇ, ನಿಮಗಿದು ತಿಳಿದಿರ್ಲಿ, ಸಿದ್ದರಾಮಯ್ಯನವರು ಚೆಕ್ ಮೂಲಕ ಲಂಚ ಪಡೆದಿಲ್ಲ. ಸಿದ್ದರಾಮಯ್ಯನವರು ಕಮಿಷನ್ಗೆ ಪೀಡಿಸಿ ಯಾವುದೋ ಗುತ್ತಿಗೆದಾರನ ಆತ್ಮಹತ್ಯೆಗೆ ಕಾರಣವಾಗಿಲ್ಲ.
ಸಿದ್ದರಾಮಯ್ಯನವರು ಅಪ್ರಾಪ್ತ ಹೆಣ್ಣು ಮಗಳಿಗೆ ದೌರ್ಜನ್ಯ ಎಸಗಿ ಪೋಸ್ಕೋ ಕೇಸ್ ಹಾಕಿಸಿಕೊಂಡಿಲ್ಲ. ಸಿದ್ದರಾಮಯ್ಯನವರು ಹೆಣಗಳ ಮೇಲೆ ಹಣ ಮಾಡಿಲ್ಲ. ಸಿದ್ದರಾಮಯ್ಯನವರು ಶಾಲೆ ಕಟ್ಟಿಸುತ್ತೇನೆ ಅಂತೇಳಿ ಕೆಐಎಡಿಬಿ ನಿವೇಶನ ಪಡೆದು ಬಿರಿಯಾನಿ ಹೋಟೆಲ್ ನಡೆಸುತ್ತಿಲ್ಲ. ಸಿದ್ದರಾಮಯ್ಯನವರು ತಮ್ಮ ಹುದ್ದೆ ದುರ್ಬಳಕೆ ಮಾಡಿಕೊಂಡು ಯಾವುದೇ ಭೂಮಿ ಕೊಳ್ಳೆ ಹೊಡೆದಿಲ್ಲ. ಸಿದ್ದರಾಮಯ್ಯನವರು ಅಕ್ರಮವಾಗಿ ಗಣಿ ಗುತ್ತಿಗೆ ನೀಡಿಲ್ಲ. ಸಿದ್ದರಾಮಯ್ಯನವರು ಸಿಡಿಗೆ ತಡೆಯಾಜ್ಞೆ ತಂದಿಲ್ಲ. ಮೇಲಿನ ಎಲ್ಲ ಆರೋಪಗಳನ್ನು ಎದುರಿಸುತ್ತಿರುವ bjp ಜೆಡಿಎಸ್ ನಾಯಕರಿಗೆ ಸಿದ್ದರಾಮಯ್ಯನವರನ್ನ ಪ್ರಶ್ನಿಸುವ ನೈತಿಕತೆಯೂ ಇಲ್ಲ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಇದೇ ರೀತಿ ಮತ್ತೊಂದು ಟ್ವೀಟ್ ಮಾಡಿದ್ದು, ಮೈ ಮೇಲೆ ಹಗರಣಗಳ ಸರಮಾಲೆ ಹೊತ್ತಿರುವ bjp ನಾಯಕರು ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳುವುದು ನರಿಗಳು ನ್ಯಾಯ ಪಂಚಾಯಿತಿಗೆ ಕುಳಿತಂತೆಯೇ ಸರಿ. bjp ಅವರಿಗೆ ನೈತಿಕತೆ ಇದ್ರೆ ಜಾಮೀನಿನ ಮೇಲೆ ಹೊರಗಿರುವ ಕೇಂದ್ರ ಸಚಿವ HD Kumaraswamy ಅವರ ರಾಜೀನಾಮೆ ಕೇಳಲಿ. ಕುಮಾರಸ್ವಾಮಿ ಅವರ ಮೇಲೆ ಎರಡೆರಡು ಪ್ರಕರಣಗಳಿವೆ. ಕುಮಾರಸ್ವಾಮಿ ಅವರೇ, ನೀವು ರಾಜೀನಾಮೆ ಕೊಡೋದು ಯಾವಾಗ? ಗಣಿ ಹಗರಣದ ವಿಚಾರಣೆ ಎದುರಿಸೋದು ಯಾವಾಗ? ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಮೂಲಕ ಭೂಮಿ ಕಬಳಿಸಿದ ಪ್ರಕರಣದ ತನಿಖೆ ಎದುರಿಸೋದು ಯಾವಾಗ? ಅಕ್ರಮಗಳಿಗೆ ಸ್ಪಷ್ಟ ದಾಖಲೆಗಳಿರುವ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ನೈತಿಕತೆ ತೋರಿಸಲಿ ಅಂತೇಳಿ ರಾಜ್ಯ congress ತಿರುಗೇಟನ್ನ ಕೊಟ್ಟಿದೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಕಮಲದಳಕ್ಕೆ ರಾಜ್ಯ congress ಕೊಟ್ಟಿರೋ ಈ ತಿರುಗೇಟಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.